ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಶುಕ್ರ ಧನುರ್ರಾಶಿಯನ್ನು ಬಿಟ್ಟು ಮಕರ ರಾಶಿ ಪ್ರವೇಶ ಆಗ್ತಾ ಇದೆ. 12ನೇ ತಾರೀಕು ಫೆಬ್ರವರಿ ಪ್ರವೇಶ ಆದರೆ 7ನೇ ತಾರೀಕು ಮಾರ್ಚ್ವರೆಗೂ ಕೂಡ ಶುಕ್ರ ಮಕರ ರಾಶಿನಲ್ಲಿ ಫಲ ಕೊಡ್ತಾನೆ. ಶನಿಯ ಮನೆ ಅಂದರೆ ಶುಕ್ರನಿಗೆ ಬಹಳ ಇಷ್ಟ ಆಗಿರ್ತಕ್ಕಂಥ ಮನೆ. ಸೊ ಒಂದು ಯಾರಿಗೆ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇರುತ್ತೆ, ಒಂಥರ ವಿಲಾಸದ ಜೀವನವನ್ನು ಇಷ್ಟಪಡ್ತಾರೆ. ಈ ಸ್ಟ್ಯಾಂಡರ್ಡ್ ಮೇಂಟೈನ್ ಅಂತಾರೆ. ಸ್ಟ್ಯಾಂಡರ್ಡ್ ಮೇಂಟೈನ್ ಕೆಲಸ ಮಾಡ್ತಾರೆ, ಮಾಡ್ದಂಗೆ ಕಾಣಬಾರ್ದು. ಸೊ ಆ ಥರ ಒಂದು ಮೇಂಟೆನೆನ್ಸ್ ಆ ದಶಾಭುಕ್ತಿಗಳಲ್ಲಿ ಆ ತತ್ವಗಳು ಆ್ಯಕ್ಟಿವೇಟ್ ಆಗುತ್ತೆ. ಶುಕ್ರನ ಕಾರಕಗಳು ಅಂತ ಹೇಳ್ತೀವಿ. ಮತ್ತಲ್ಲಿ ಫಿಲ್ಟರ್ ಆಗುತ್ತೆ ಜಾತಕದಲ್ಲಿ. ಯಾವ ಕಾಂಬಿನೇಷನ್ ಬಂದರೆ ಶುಕ್ರ ನಿಮ್ಮನ್ನು ಹೆಂಗಿರ್ತಾನೆ, ಒಂದನೇ ಮನೆ ಆ್ಯಕ್ಟಿವೇಟ್ ಆದರೆ ಹೆಂಗೆ, ಎರಡನೇ ಮನೆ ಆ್ಯಕ್ಟಿವೇಟ್ ಆದರೆ ಹೆಂಗೆ, ಇನ್ನು ಡಿಫ್ರೆಂಟಾಗಿ ನಿಮ್ಮನ್ನ ವಿಲಾಸ ಜೀವನ ಕರ್ಕೊಂಡು ಹೋಗ್ತಾನೆ. ವಿಲಾಸದ ಜೀವನದಲ್ಲೂ ಕಷ್ಟ ಮಾಡ್ಕೋತೀರಾ ಇಲ್ಲ ಸುಖನೇ ಪಡ್ತೀರಾ, ಅದು ಮತ್ತೆ ಫಿಲ್ಟ್ರು. ಗ್ರಹ ಇರತಕ್ಕಂಥ ನಕ್ಷತ್ರ, ಹಾಗೆ ಸಬ್ಲಾಟ್ಸು, ಇದೆಲ್ಲ ನಿಮಗೆ ಇವೆಂಟ್ಸ್ನ ಕೊಡ್ತಾ ಇರುತ್ತೆ. ಅದು ಅದ್ಭುತವಾಗಿರ್ತಕ್ಕಂಥದ್ದು ಜಾತಕದಲ್ಲಿ. ಬಟ್ ಗೋಚಾರ ಫಲದಲ್ಲೂ ಕೂಡ ಶುಕ್ರ ನಿಮಗೆ ಫಲ ಕೊಟ್ಟು ಹೋಗೇ ಹೋಗ್ತಾನೆ ಒಂದು 15% ಅಷ್ಟು. ಯಾರಿಗೆ ಶುಕ್ರದಶ, ಶುಕ್ರಭುಕ್ತಿ, ಶುಕ್ರ ಅಂತರ್ಭುಕ್ತಿ ನಡೆಯುತ್ತೋ ನಾವು ಹೇಳ್ತಕ್ಕಂಥ ಫಲ 15% ಬರುತ್ತೆ. ಹಾಗೆ ಅದರಲ್ಲಿ ಎಸ್ಪೆಷಲಿ ಅಂತರ್ಭುಕ್ತಿನಲ್ಲಿ ಯಾರಿಗೆ ಶುಕ್ರ ಇರುತ್ತೆ, ನಾವು ಹೇಳ್ತಕ್ಕಂಥ ಫಲ ಇನ್ನೂ ಸ್ಟ್ರಾಂಗಾಗಿ ನಿಮಗೆ ನಿಮ್ಮ ಪರ್ಸನಲ್ ಜಾತಕಕ್ಕೆ ಆ್ಯಡ್ ಆನ್ ಆಗುತ್ತೆ. ಮೈಂಡಲ್ಲಿ ಇಟ್ಕೋಬೇಕು. ಬರೀ ಗೋಚಾರದಲ್ಲಿರೋದೇ ನಡೆಯಲ್ಲ, ಅಥವಾ ಬರೀ ಟ್ರಾನ್ಸಿಟ್ ಗುರು ಶನಿದೇ ನಡೆಯಲ್ಲ. ಯಾರ್ಯಾರಿಗೆ ದಶಾಭುಕ್ತಿ ಹೆಂಗೆ ನಡೀತಾ ಇರುತ್ತೆ ಹಂಗೆ ಕನೆಕ್ಟ್ ಆಗುತ್ತೆ. ಸೊ ಇಲ್ಲಿ ಒಬ್ಬ ಅಸ್ಟ್ರಾಲಜರ್ ಆದವನು ದಶಾಭುಕ್ತಿ ಬಗ್ಗೆ ಮಾತಾಡಬೇಕು. ಈ ನೀವು ಎಲ್ಲೇ ನೋಡಿ, ಯಾರೇ ಒಂದು ಏನೇ ಭವಿಷ್ಯ ಹೇಳಿ, ಆ ವ್ಯಕ್ತಿ ದಶಾಭುಕ್ತಿ ಬಗ್ಗೆ ಮಾತಾಡ್ತಾ ಇಲ್ಲ ಅಂದರೆ ಅವನು ಅಸ್ಟ್ರಾಲಜರ್ ಅಲ್ಲ. ಸುಮ್ಮನೆ ಏನೋ ಬುಲ್ಡೆ ಬಿಡ್ತಾವನೆ, ಏನೇನೋ ಕೊಟ್ಟು ಹಾಳು ಮಾಡ್ತಾವನೆ ಅಂತಲೇ ಅರ್ಥ. ಇದನ್ನು ಮೈಂಡಲ್ಲಿ ಇಟ್ಕೋಬೇಕು ಜನ. ಇವತ್ತು ಜನಕ್ಕೆ ಯಾರನ್ನು ನಂಬೋದು ಯಾರನ್ನು ಬಿಡೋದು ಈ ಪರಿಸ್ಥಿತಿ ಹೋಗಿದೆ. ಏಕೆಂದರೆ ಸುಳ್ಳು ಹೇಳೋ ಅಸ್ಟ್ರಾಲಜರ್ಸಿಂದ ಏನೂ ಮಾಡೋಕ್ಕಾಗಲ್ಲ. ಇರಲಿ. ಸೊ ಇವಾಗ ಪ್ರೊಡಕ್ಷನ್ಗೆ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ ನೋಡ್ಕೊಂಡು ಹೋಗೋಣ. ಮೇಷ ಲಗ್ನದವ್ರಿಗೆ ಎಜುಕೇಷನ್ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು, ಮುನ್ನಡೆ ತೋರಿಸ್ತಾ ಇದೆ. ಹೆಸರು, ಕೀರ್ತಿ, ಪ್ರತಿಷ್ಠೆ ಬರ್ತಕ್ಕಂಥ ಒಂದು ತಿಂಗಳಾಗತ್ತೆ. ಅದ್ಭುತವಾಗಿರ್ತಕ್ಕಂಥ ರಿಸಲ್ಟು ಈ ತಿಂಗಳ ಏನಾರು ಇತ್ತು ಅಂದರೆ ಸಕ್ಸಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿದ್ದವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ, ಪ್ರಮೋಷನ್ ಬಗ್ಗೆ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ, ಅಥವಾ ನೇಮ್ ಆ್ಯಂಡ್ ಫೇಮ್ ಏನೋ ಒಂದು ಕೆಲಸ ಮಾಡಿ ನಿಮಗೆ ಶಬಾಷ್ಗಿರಿ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿ ರೊಟೇಷನ್ ಆಗುತ್ತೆ. ಸ್ವಲ್ಪ ಲಾಭಾಂಶದಲ್ಲಿ ಕಡಿಮೆ ಇದ್ದರೂ ಕೂಡ ತೊಂದರೆ ಇಲ್ಲದೆ ಇರತಕ್ಕಂಥದ್ದು ಹಣದ ವಿಷಯದಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಈಗೋ ಕ್ಲ್ಯಾಶ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನಾನಾ ನೀನಾ ಅಂತ ನಿಂತ್ಕೊಳ್ತಕ್ಕಂಥ ಒಂದು ಟೈಮು, ಸಮಾಧಾನವಾಗಿರಿ. ಉತ್ತಮ ವಧುವರರು ಬಂದರೂ ಕೂಡ ಪ್ರತಿಷ್ಠೆ ವಿಚಾರದಲ್ಲಿ ಎಜುಕೇಷನ್ ವಿಚಾರ ಆಗಿರ್ಬೋದು, ಜಾಬ್ ವಿಚಾರ ಆಗಿರ್ಬೋದು, ಜಾತಿ ವಿಚಾರ ಆಗಿರ್ಬೋದು, ಈ ವಿಚಾರಗಳಲ್ಲಿ ರಿಜೆಕ್ಟ್ ಮಾಡ್ತಕ್ಕಂಥ ಸಾಧ್ಯತೆ, ಅದ್ರ ಬಗ್ಗೆ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ, ಸ್ವಲ್ಪ ಸಮಂಜಸವಾಗಿಲ್ಲ ಟೈಮು, ಸ್ವಲ್ಪ ಕಾಂಪ್ರಮೈಸಲ್ಲಿ ಎಸ್ ಅಂದರೆ ಮದುವೆಗಳು ಸೆಟ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ಸಣ್ಣ ಪುಟ್ಟದಾಗಿ ತೋರಿಸ್ತಾ ಇದೆ. ಆರೋಗ್ಯದ ಕಡೆ ನೋಡ್ಕೊಳ್ಳಿ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಟೈಮು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಸ್ವಲ್ಪ ಚೇಂಜ್ ಆಫ್ ಮೈಂಡ್ ಹೆಚ್ಚಾಗಿ ಬರುತ್ತೆ. ಸಣ್ಣ ಪುಟ್ಟ ಬಾಸಿಂದ ಸಣ್ಣ ಪುಟ್ಟದ್ದು ಕಿರಿಕಿರಿ ಬರ್ತಕ್ಕಂಥದ್ದು, ಆದರೆ ಗುಡ್ ಟೈಮ್, ಏನು ತೊಂದರೆ ಇಲ್ಲ, ಅಷ್ಟೊಂದೇನಾಗಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸಾಧಾರಣವಾಗಿ ರನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಹಿರಿಯರು ಮದುವೆಗೆ ಏನಾದರೂ ಹುಡುಕ್ತಾ ಇದ್ದರೆ ಏನಾದರೂ ಒಂದು ಲೋಪದೋಷ ಹೇಳಿ ಕಿತ್ತಾಕ್ತಕ್ಕಂಥದ್ದೇ ತೋರಿಸ್ತಾ ಇದೆ. ಆ ಹೆಣ್ಣು ಅವ್ರ ಮೇಲೆ ಆ ಪ್ರಾಬ್ಲಮ್ ಅಂತೆ, ಈ ಪ್ರಾಬ್ಲಮ್ ಅಂತೆ, ಆ ಹುಡುಗಿ ದಪ್ಪ ಇದೆ, ಕಪ್ಪಗಿದೆ, ಏನಾದರೂ ಒಂದು ವಿಚಾರ ಹುಡುಗರಿಗೆ ಹುಡುಕ್ತಾ ಇದ್ದರೆ ಕಟ್ಟಾಗತ್ತೆ. ಅಥವಾ ಹುಡುಗಿರು ಹುಡುಕ್ತಾ ಇದ್ದರೂ ಕೂಡ ಆ ಹುಡುಗ ಆ ಥರ ಜಾಬಲ್ಲಿ ಇಲ್ವಂತೆ, ನೋಡೋಕ್ಕೆ ಚೆನ್ನಾಗಿಲ್ಲ, ಏನಾದರೂ ಒಂದು ಲೋಪದೋಷ ಹುಡುಕಿ ಆ ಮದುವೆ ಕಟ್ಟಾಗ್ತಕ್ಕಂಥದ್ದು ಹಿರಿಯರಿಂದ ಹೆಚ್ಚಾಗಿ ತೋರಿಸ್ತಾ ಇದೆ. ಅಥವಾ ಹಿರಿಯರು ಕರೆಕ್ಟಾಗಿ ಸಂಬಂಧಗಳನ್ನ ಒಪ್ಪಿಗೆ ಕೊಡದೇ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಮದುವೆಗೆ ಅಡೆತಡೆ ಆಗುತ್ತೆ. ಮದುವೆ ಜೀವನ ಸಾಧಾರಣವಾಗಿದೆ. ಅದರಲ್ಲಿ ಸಮಸ್ಯೆ ಬಂದರೂ ಕೂಡ ಹಿರಿಯರಿಗೋಸ್ಕರ ಆಗಿರುತ್ತೆ ಅಥವಾ ಹಿರಿಯರಿಂದ ಆಗಿರುತ್ತೆ. ಈ ಸಮಸ್ಯೆಗಳು ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ ವೃಷಭ ಲಗ್ನದವ್ರಿಗೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಸ್ವಲ್ಪ ಬಹಳ ಅಬ್ಸ್ಟ್ಯಾಕಲ್ ಟೈಮ್, ಸಿಕ್ಕಾಪಟ್ಟೆ ಅಬ್ಸ್ಟ್ಯಾಕಲ್ ಟೈಮು. ಎಜುಕೇಷನ್ ಬಂಕ್ ಹೊಡಿತಕ್ಕಂಥ ಸಾಧ್ಯತೆ. ಕಾಲೇಜಿಗೆ ಸ್ಕೂಲ್ಗೆ ಯಾರು ಹೋಗ್ತೀರಾ ಸ್ವಲ್ಪ ಹೋಗೋಕೆ ಮನಸ್ಸೇ ಆಗಲ್ಲ, ಸ್ವಲ್ಪ ಆ ರೀತಿ ತೋರಿಸ್ತಾ ಇದೆ. ಇದು ಗೋಚಾರ ಫಲ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನಗಳು ಅಪವಾದಗಳು ಬರ್ತಕ್ಕಂಥ ಟೈಮು, ಸ್ವಲ್ಪ ಪೇಷನ್ಸ್ ಕಳ್ಕೊಳ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಸ್ವಲ್ಪ ಕಿರಿಕಿರಿ, ಜಾಬಿಂದ ತೆಗಿತಕ್ಕಂಥ ಸಾಧ್ಯತೆ ಇದೆ ಅಥವಾ ನೀವೇ ಬಿಡ್ತಕ್ಕಂಥ ಸಾಧ್ಯತೆಗಳಿದೆ. ಸಮಾಧಾನವಾಗಿದ್ದರೆ ಸಾಲ್ವ್ ಆಗುತ್ತೆ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹೈಲಿ ಲಾಸ್ ಆಗ್ತಕ್ಕಂಥದ್ದು ಅಥವಾ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಹೆಚ್ಚಾಗಿ ತೋರಿಸ್ತಾ ಇದೆ, ಹುಷಾರಾಗಿರಿ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆಗಳು ತೋರಿಸ್ತಾ ಇದೆ, ತಾತ್ಕಾಲಿಕ ಸಪ್ರೇಷನ್ಗಳು ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಮದುವೆಗೆ ಏನಾದ್ರು ಹುಡ್ಕಕ್ಕೆ ಹೋದರೆ ಅಬ್ಸ್ಟ್ಯಾಕಲ್ ಟೈಮ್, ಆ ಕಾರಣದಿಂದ ನಿಂತೋಯ್ತು, ಈ ಕಾರಣದಿಂದ ನಿಂತೋಯ್ತು, ಅವ್ರು ಬರಬೇಕಿತ್ತು, ಅವರೇನೋ ತಪ್ಪು ತಿಳ್ಕೊಂಡ್ರು, ನಾವು ನೋಡಬೇಕಿತ್ತು, ಇಲ್ಯಾರೋ ಸೂತ್ಕ ಬಂತು, so etcetera etcetera, obstacle time.
ಸ್ವಲ್ಪ ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ ಮಿಥುನ ಲಗ್ನ. ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥ ಸಾಧ್ಯತೆ, ಸಣ್ಣ ಪುಟ್ಟ ಆಕ್ಸಿಡೆಂಟ್ ಅಂದರೆ ಕಾಲು ಕೈ ಅದನ್ನು ಮುರ್ಕೊಂಡ್ರೂ ಆಕ್ಸಿಡೆಂಟೇ. ಇಲ್ಲಿ ಸ್ಕಿನ್ ಡಿಸೀಸು ಸ್ವಲ್ಪ ಹೆಚ್ಚಾಗಿ ಕಾಣುತ್ತೆ. ಮತ್ತು ಶೀತ ವಿಪರೀತ ಆಗ್ತಕ್ಕಂಥದ್ದು, ಸ್ಕಿನ್ನಲ್ಲಿ ಬಹಳಷ್ಟು ಜನಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಮಿಥುನ ಲಗ್ನದವ್ರಿಗೆ ಎಸ್ಪೆಷಲಿ. ಹಾಗೆ ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಸ್ವಲ್ಪ ವೆಹಿಕಲ್ ತೊಗೊಳ್ಳೋರಿಗೆ, ಗಾಡಿ ತೊಗೊಳ್ಳೋರಿಗೆ, ಮನೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋರಿಗೆ, ಸೈಟ್ ತೊಗೊಳ್ಳೋರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ತುಂಬ ಉತ್ತಮವಾಗಿರ್ತಕ್ಕಂಥ ಟೈಮು. ಸ್ವಲ್ಪ ಹೊರಗಡೆ ಸುತ್ತಾಡ್ತಕ್ಕಂಥದ್ದು ಕಡಿಮೆ ಮಾಡಿಕೊಂಡ್ರೆ ಎಫರ್ಟ್ ಹಾಕಿದರೆ ಎಕ್ಸಲೆಂಟ್ ಟೈಮು. ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮು. ಎಲ್ಲವೂ ಫಸ್ಟ್ ಕ್ಲಾಸಾಗಿರುತ್ತೆ. ಜಾಬಲ್ಲಿ ಖುಷಿಯಾದ ವಾತಾವರಣ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್ ರೊಟೇಷನ್ನು, ಹಣ ಅದ್ಭುತವಾಗಿ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಬಹಳ ಉತ್ತಮವಾಗಿದೆ. ಗಲಾಟೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಏನೋ ಗಲಾಟೆ ಆಗಿತ್ತು ಮುಂಚೆ, ಏನೋ ಇದೊಂದು ತಿಂಗಳು ನಾವು ಪಂಚಾಯಿತಿ ಮಾಡಬೇಕು ಅಥವಾ ಮಾತಾಡಬೇಕು ಅದ್ರ ಬಗ್ಗೆ ಅನ್ನೋರಿಗೆ ಎಕ್ಸಲೆಂಟ್ ಟೈಮು ಸೇರಿಸ್ಬೋದು. ಹಾಗೆ ನಾವು ಹೊಸ ವಧುವರರನ್ನ ಹುಡುಕ್ತಾ ಇದ್ದೀವಿ. ಮದುವೆಗೆ ಹೊಸ ವಧುವರರು ಸೆಟ್ ಆಗುತ್ತಾ? ಡೆಫಿನೆಟ್ಲಿ ಅದ್ಭುತವಾಗಿರ್ತಕ್ಕಂಥ ಟೈಮು. ಸ್ವಲ್ಪ ಅಂದ್ಕೊಂಡಂಗೆ ಸಿಗ್ತಕ್ಕಂಥ ಟೈಮು, ಬೇಗ ಫಿಕ್ಸ್ ಆಗ್ತಕ್ಕಂಥ ಒಂದು ಟೈಮು ಅದ್ಭುತವಾಗಿ ಸ್ವಲ್ಪ ಕರ್ಕಾಟಕ ಲಗ್ನದವರಿಗೆ ತೋರಿಸ್ತಾ ಇದೆ. ಇನ್ನು ಹಾಗೆ ಆರೋಗ್ಯ ಸಾಧಾರಣವಾಗಿರುತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ನು ಸ್ವಲ್ಪ ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಜಾಬ್ ಕಡೆ, ದುಡ್ಡಿನ ಕಡೆ ಇವಾಗಲೇ ಥಿಂಕ್ ಮಾಡ್ತಕ್ಕಂಥದ್ದು, ಎಜುಕೇಷನ್ ಬಿಟ್ಬಿಟ್ಟು ಸ್ವಲ್ಪ ಆ ರೀತಿ ತೋರಿಸುತ್ತೆ. ಅಥವಾ ಮೊಬೈಲ್ ಅಡಿಕ್ಷನ್, ವ್ಯಸನಗಳ ಅಡಿಕ್ಷನ್ ತೋರಿಸ್ತಾ ಇದೆ. ಸ್ವಲ್ಪ ಆ ಕಡೆಯಿಂದ ಓದೋದಕ್ಕೆ ಸ್ವಲ್ಪ ಅಡೆತಡೆ ಅಂತ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅನುಕೂಲಕರವಾಗಿರ್ತಕ್ಕಂಥ ಟೈಮು. ಜಾಬ್ ಹುಡುಕ್ತಾ ಇರೋರು ಕೂಡ ಜಾಬ್ ಸಿಗ್ತಕ್ಕಂಥ ಒಂದು ಸಮಯ ತೋರಿಸ್ತಾ ಇದೆ. ಯಾರ್ಯಾರು ಜಾಬ್ ಹುಡುಕ್ತಾ ಇದ್ದೀರಾ, ಡೆಫಿನೆಟ್ಲಿ ಜಾಬ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ ಸಿಂಹಲಗ್ನ. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಗಲಾಟೆ, ಸೆಪ್ರೇಷನ್ಗೆ ಹೋಗ್ತಕ್ಕಂಥ ಸಾಧ್ಯತೆ, ಕೋರ್ಟ್ ಕೇಸ್ ಮೆಟ್ಲತ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಸಮಾಧಾನವಾಗಿದ್ಬಿಡ್ರಿ. ಆರೋಗ್ಯ ಕೆಡ್ತಕ್ಕಂಥದ್ದು ಸ್ವಲ್ಪ ಸಿಂಹಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಬಟ್ ಸೋಂಬೇರಿತನ ಬಿಟ್ಟು ಓದಿದರೆ ಎಕ್ಸಲೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆ, ಜಾಬಲ್ಲಿ ಪ್ರೆಷರ್ ಬಿಲ್ಡ್ ಆಗ್ತಕ್ಕಂಥ ಸಾಧ್ಯತೆ. ಇನ್ನಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗಲ್ಲ, ಬಹಳ ಕಾಟ ಕೊಡ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಕಷ್ಟದಿಂದ ಹಣ ಬರ್ತಕ್ಕಂಥದ್ದು ತೋರಿಸುತ್ತೆ. ಮದುವೆ ಜೀವನದಲ್ಲಿ ಸೆಲೆಕ್ಟಿವ್ ಕೋಪಾಸ್, ಕೇರಿಂಗ್ ಕೋಪಾಸ್, ಕೇರಿಂಗ್ ಆಸೆಗಳು ಅಥವಾ ಸೆಲೆಕ್ಟಿವ್ ಆಸೆಗಳು ತುಂಬ ಸಮಸ್ಯೆಗಳು ತೋರಿಸ್ತಾ ಇದೆ. ಸಮಾಧಾನಗಿದ್ದಲ್ಲಿ ಅದು ಸಮಸ್ಯೆ ಹೋಗಲ್ಲ, ಇಲ್ಲಾಂದರೆ ಸಮಸ್ಯೆ ಆಗುತ್ತೆ. ಆರೋಗ್ಯ is very very excellent ಕನ್ಯಾ ಲಗ್ನ. ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ.
ಏನಾರ ಮೆಡಿಸಿನ್ ಕೊಡಿಸ್ಬೇಕು ಅಂದರೆ ಕ್ಯೂರ್ ಆಗುತ್ತೆ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ನು ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯದ ಟೈಮು, ಸ್ವಲ್ಪ ಡಿಪ್ರೆಷನ್ ಟೈಮು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ ಬರುತ್ತೆ. ಹಾಗೆ ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು ಅಥವಾ ತಾಯಿಯಿಂದ ಅತ್ತೆಯಿಂದ ಸಮಸ್ಯೆ ಬಂದು ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಸ್ವಲ್ಪ ಆರೋಗ್ಯ ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಸ್ಕಿನ್ ಪ್ರಾಬ್ಲಮ್ಮು, ಶೀತ, ಇನ್ಸ್ಪೆಕ್ಷನ್ಸು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ನಿಮಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಓದೋಕ್ಕಾಗಲ್ಲ, ಇಂಟ್ರೆಸ್ಟ್ ಬರಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಸಾಧಾರಣವಾಗಿದೆ. ಕಮ್ಯುನಿಕೇಷನ್ ಜಾಸ್ತಿ ಆಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ಎಫರ್ಟ್ ಜಾಸ್ತಿ ಆಗುತ್ತೆ, ಹಾಗೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿತೌಟ್ ಇನ್ವೆಸ್ಟ್ಮೆಂಟ್ ಕಮಿಷನ್ ಏಜೆಂಟ್ಗಳಿಗೆ ಸ್ವಲ್ಪ ಮಟ್ಟಿಗೆ good, other related is bad. ಎಷ್ಟೇ ಎಫರ್ಟ್ ಹಾಕಿದರೂ ಹಣ ಬರದೇ ಇರತಕ್ಕಂಥದ್ದು ತೋರಿಸ್ತಾ ಇದೆ, ಸಾಧಾರಣವಾಗಿ ಬರುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಮದುವೆ ಮಾತುಕತೆ ತೋರಿಸ್ತಾ ಇದೆ. ಸ್ವಲ್ಪ ಅದರಲ್ಲೂ ಅಬ್ಸ್ಟೇಕಲ್ ಬರುತ್ತೆ. ಅಬ್ಸ್ಟೇಕಲ್ನ ನಿಂತು ಮೀರಿ ಕೂತ್ಕೊಂಡ್ರೆ ಸೆಟ್ ಆಗುತ್ತೆ, ಇಲ್ಲಾಂದರೆ ಮತ್ತೆ ಮಾತುಕತೆಯಿಂದ ಕಿತ್ತೋಗ್ತಕ್ಕಂಥದ್ದು ತೋರಿಸುತ್ತೆ. ಬಟ್ ಮದುವೆಗೆ ಒಂಥರ ಡ್ಯುಯಲ್ ಟೈಮ್ ಅಂತ ಹೇಳ್ಬೋದು. ಡ್ಯುಯಲ್ ಟೈಮ್ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಮದುವೆ ಸೆಟ್ ಮಾಡಿಸ್ಬೇಕು, ಮಾತುಕತೆ ಆಡಬೇಕು. ಆ ಮಾತುಕತೆಯಲ್ಲಿ ಏನೋ ಏರುಪೇರಾಗ್ಬಿಡುತ್ತೆ, ಎಲ್ಲ ಇಷ್ಟ ಆಗಿರುತ್ತೆ, ಏನೋ ಆಗಿರುತ್ತೆ. ಸಣ್ಣ ಪುಟ್ಟ ಮಾತಿಗೆ, ಸಣ್ಣ ಪುಟ್ಟ ಸಿಚುವೇಷನ್ಗೆ, ಫೈನಾನ್ಷಿಯಲ್ ವಿಷಯಕ್ಕೆ ಜಗಳ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸಮಾಧಾನವಾಗಿದ್ಕೊಂಡು ಸಾಲ್ವ್ ಮಾಡ್ಕೋಬೇಕು. ಹಾಗೆ ಆರೋಗ್ಯದ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿದೆ. ಸ್ಪೀಚ್ ಕೊಡೋರಿಗೆ excellent speech, excellent job. Business ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಲಂಸಮ್ ಹಣ ಬರ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಉತ್ತಮವಾಗಿದೆ. ಹೊಸ ವಧುವರರ ಆಫರ್ ಬಂದರೂ ಕೂಡ ಸೆಟ್ ಆಗ್ತಕ್ಕಂಥ ಒಂದು ಟೈಮು. ಆರೋಗ್ಯ ಸಾಧಾರಣವಾಗಿರುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಸಿಕ್ಕಾಬಟ್ಟೆ ಹೀಗೋ, ಹೆವಿ ಹೀಗೋ, ಸೆಲ್ಫಿಶ್ನೆಸ್ ಜಾಸ್ತಿ ಆಗುತ್ತೆ ಈ ತಿಂಗಳು. ಎಲ್ಲದಕ್ಕೂ ನಾನು ನಾನು, ನನಗೆ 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 ಬೇಕು, ಈ ರೀತಿ ಒಂದು ಮೈಂಡ್ ಸೆಟ್ ಪ್ರಭಾವಳಿ ಜಾಸ್ತಿ ಆಗುತ್ತೆ. ಹಾಗೆ ಎಜುಕೇಷನ್ ಅಂತ ಬಂದಾಗ ಫೋಕಸ್ ಮಾಡಲ್ಲ, ಫೋಕಸ್ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ. ಎಫರ್ಟ್ ಹಾಕಿದರೆ, ಸೆಲ್ಫ್ ಎಫರ್ಟ್ ಹಾಕಿದರೆ ವಿನ್ ಆಗ್ತೀರಾ. ಸೆಲ್ಫ್ ಎಫರ್ಟ್ ಹಾಕಬೇಕು, ವಿನ್ನಿಂಗ್ ಗ್ಯಾರಂಟಿ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಫೋಕಸ್ ಮಾಡೋಕ್ಕಾಗಲ್ಲ, ಗಲಾಟೆ ಅಥವಾ not satisfied in job ಅಂತಕ್ಕಂಥದ್ದು. ಸ್ವಲ್ಪ ಈ ತಿಂಗಳು ಸೆಲೆಕ್ಟಿವ್ ಜಾಬ್ಸ್, ನಂಗೆ ಇಂಥ ಜಾಬ್ ಬೇಕಿತ್ತು, ಇದೆಂಥ ಜಾಬ್ ಬಂದುಬಿಟ್ಟಿದ್ದೀನಿ, ನಾನು ಓದಿರತಕ್ಕಂತೆ ಸ್ಯಾಲ್ರಿನೇ ಕೊಡಲ್ಲ ಇವರು, ಈ ರೀತಿ ಮನಸ್ಸು ಸ್ವಲ್ಪ ಒದ್ದಾಡ್ತಕ್ಕಂಥದ್ದು ಈ ತಿಂಗಳಲ್ಲಿರುತ್ತೆ. ಬಟ್ ಸಾಧಾರಣವಾಗಿದೆ. ಬಿಸ್ನೆಸ್ ಮಾಡೋರಿಗೆ ಹಣ ಕಡಿಮೆ ಬರ್ತಕ್ಕಂಥ ತೋರಿಸುತ್ತೆ, ಕಷ್ಟದಿಂದ ರೊಟೇಷನ್ ಆಗುತ್ತೆ, ಹಣ ಕಡಿಮೆ.
ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಈಗೋ ಕ್ಲ್ಯಾಶ್, ವಿಪರೀತ ಈಗೋ ಕ್ಲ್ಯಾಶು, ಇಂಟ್ರೆಸ್ಟ್ ಕಳ್ಕೊಳ್ತಕ್ಕಂಥ ತೋರಿಸುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ರೂ ಕೂಡ ಇಂಥದ್ದೇ ಬೇಕು ಅಂತ ನೀವು ರಿಜೆಕ್ಟ್ ಮಾಡ್ತೀರಾ, ಇಲ್ಲ ಅವ್ರು ರಿಜೆಕ್ಟ್ ಮಾಡ್ತಾರೆ. ನಮಗೆ ಹುಡುಗಿ ನೋಡಿದರೆ not interested ಅಂತಾರೆ, ಇಲ್ಲ ನೀವು ಹುಡುಗನ ನೋಡಿದರೆ not interested ಅಂತೀರಾ. ಅದು ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ಕರ್ಮಫಲದ ಮೂಲಕ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಆರೋಗ್ಯ ಸಾಧಾರಣವಾಗಿದೆ, ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಕೂಡ ಅದು ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವರಿಗೆ ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ಸಮಯ. ಎಜುಕೇಷನಲ್ಲಿ ಓದಿದ್ದೆಲ್ಲ ಮರ್ತೋಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಪ್ರೆಷರ್ಗಳು ಹೆಚ್ಚಾಗುತ್ತೆ, ಕಿರಿಕಿರಿ ಹೆಚ್ಚಾಗುತ್ತೆ, ಒದ್ದಾಟ ಹೆಚ್ಚಾಗುತ್ತೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ತೋರಿಸ್ತಾ ಇದೆ ಈ ತಿಂಗಳು ಗೋಚಾರ ಫಲದಲ್ಲಿ, ಸಿಕ್ಕಾಪಟ್ಟೆ ಲಾಸ್. ಹಣ ಬಂದರೂ ಕೂಡ ಮತ್ತೆ ಅದು ಇನ್ವೆಸ್ಟ್ಮೆಂಟು ಖರ್ಚಾಗ್ತಕ್ಕಂಥದ್ದು ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಫೈನಾನ್ಷಿಯಲ್ ಕ್ಲಾಶ್ ತೋರಿಸ್ತಾ ಇದೆ, ಸ್ವಲ್ಪ ಸಮಾಧಾನವಾಗಿ ಬಗೆಹರಿಸ್ಕೊಳ್ಳಿ. ಅಥವಾ ಫಿಸಿಕಲ್ ರಿಲೇಷನ್ಶಿಪ್ ಸೇರೋದಿಲ್ಲ, ಒದ್ದಾಟ, ಅದರಲ್ಲಿ ಕಿರಿಕಿರಿ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ನೆಕ್ಸ್ಟು ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ವೆಹಿಕಲ್ ವಿಪರೀತ ಓಡಿಸಿ ಅಥವಾ ಗೊತ್ತಿಲ್ಲ ಓಡ್ಸೋಕ್ಕೆ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀರಾ, ಎಲ್ಲೋ ಗುದ್ದಿ ಬದ್ದಿ ಏಟಾಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿ ಈ ತಿಂಗಳು ಸುಮ್ಮನಿದ್ದು ಬಿಡೋದು ಒಳ್ಳೆಯದು. ಸ್ವಲ್ಪ ಅದರ್ ರಿಲೇಟೆಡ್ ಆರೋಗ್ಯ ನೋಡ್ಕೋಬೇಕು. ಸ್ವಲ್ಪ ಸಣ್ಣ ಪುಟ್ಟ ಶೀತ, ಸ್ಕಿನ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಈ ತಿಂಗಳಲ್ಲಿ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಪಿತ್ರಾರ್ಜಿತ ಆಸ್ತಿ ಏನಾರ ಕಮ್ಯುನಿಕೇಷನಲ್ಲಿ ತೊಂದರೆ ಬರ್ತಕ್ಕಂಥ ಸಾಧ್ಯತೆ. ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಲಾಭಕರವಾಗಿರ್ತಕ್ಕಂಥ ಟೈಮು. ಹಾಗೆ ಕಮಿಷನ್ ಏಜೆಂಟ್ಗಳಿಗೆ ಹೆವಿ ಹೆವಿ ಲಾಭ, ಸಿಕ್ಕಾಪಟ್ಟೆ ಲಾಭ ಇರ್ತಕ್ಕಂಥದ್ದು ಈ ತಿಂಗಳು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೂ ಲಾಭ ಇದೆ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಲಾಭ ತೋರಿಸ್ತಾ ಇದೆ. ಸೆಟ್ಟಿಂಗ್ ಮೂಮೆಂಟ್ ಇದ್ದರೆ ಮಾಡ್ಕೊಂಬಿಡ್ಬೋದು. ಸ್ವಲ್ಪ ಡಿಸಿಷನ್ನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಡಿಸಿಷನ್ ಎಲ್ಲ ಓಕೆ ಆಗಿರುತ್ತೆ, ಕಂಪ್ಲೀಟ್ ಓಕೆ ಮಾಡ್ಕೊಳ್ಳೋನೋ ಬೇಡವೋ ಅನ್ನೋ ಒಂದು ಮನಸ್ಥಿತಿ ಕನ್ಫ್ಯೂಷನಿಗೆ ಬರ್ತಕ್ಕಂಥದ್ದು ತೋರಿಸುತ್ತೆ. ಡಿಸಿಷನ್ ತೊಗೊಂಡ್ರೆ ಮದುವೆಗಳು ಸೆಟ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಮದುವೆ ಜೀವನನೂ ಸ್ವಲ್ಪ ಪರವಾಗಿಲ್ಲ ಈ ತಿಂಗಳು. ಆರೋಗ್ಯ ಸಮಸ್ಯೆ ಇದ್ದರೂ ಸಾಲ್ವ್ ಆಗುತ್ತೆ, ಮೆಡಿಸಿನ್ ಸಿಗುತ್ತೆ, ಕಡಿಮೆ ಆಗುತ್ತೆ, ಚೇತರಿಕೆ ಗ್ಯಾರಂಟಿ. ಇಷ್ಟು ಮೀನಾ ಲಗ್ನ 12 ಲಗ್ನದ ಒಂದು ಫಲಗಳು. ಶುಕ್ರ ಎಲ್ಲಾದರೂ ಒಂದು ಕಡೆ ಬರಲೇಬೇಕು ವೀಕ್ಷಕರೇ, ಎಲ್ಲಾದರೂ ಒಂದು ಕಡೆ ಬರಬೇಕು, ಇಲ್ಲಾಂದ್ರೆ ಅಪ್ಲೈ ಆಗಲ್ಲ. ಓಕೆ, ಇಷ್ಟು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.